ಸಾಕೇತ್ ವಸತಿ ಗೃಹ ಯಾರ್ದು? ಯಾರಿಗೂ ಗೊತ್ತಿಲ್ಲ. ಏ ಪೂರ್ತಿ ಅಗೋಚರ. ಈ ಆರು ತಿಂಗಳ ಹಿಂದೆ ಒಂದು ನಾಲ್ಕು ವರ್ಷದ ಹೆಣ್ಮಗು ಕಾಣೆಯಾಗಿದೆ ಅಂತೇಳಿ ಒಂದು ಅಮ್ಮ ಗೋಗರಿತಾ ಇತ್ತು. ಅನೌನ್ಸ್ ಮಾಡೋಕ್ಕೆ ತಯಾರಿದ್ದಿದ್ದಿಲ್ಲ ಇವರು. ನಾವು ಇಂಟರ್ಫೇರ್ ಆಗಿ ಜೋರಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತಿದ್ಕೊಳ್ಳೆ ಇಮಿಡಿಯೇಟಾಗಿ ಹತ್ತು ನಿಮಿಷಕ್ಕೆ ತಂದು ಒಪ್ಪಿಸಿದ್ದಾರೆ. ಈ ಮಿಸ್ಟರ್ ವೀರೇಂದ್ರ ಜೈನ್, ಹರ್ಷೇಂದ್ರ ಜೈನ್ ಈ ಕುಟುಂಬ ಯಾರು ನೀವು ಅರ್ಶಿಣ ಶಾಸ್ತ್ರ ಮಾಡಬಾರ್ದು ಅಂತ ಹೇಳಿ ಮೂವತ್ತು ಸಾವಿರ ರೂಪಾಯಿ ತಗೊಂಡಿದ್ದಾರೆ. ಎಸ್ಪೆಷಲಿ ಮಹಿಳೆಯರ I D card ಅನ್ನ ಇವ್ರು ಹೆಂಗೆ ಬಹಿರಂಗ ಮಾಡಿದ್ರು, ಇವ್ರು ಮೊಬೈಲ್ ನಂಬರ್ನ ಪಬ್ಲಿಕ್ ಮಾಡಿದ್ದಾರೆ. It is an offence. Suo motu ಮಾಡ್ಬೇಕಿದ್ದಾನೆ. ಇವ್ರು ಹೇಳ್ತಾರೆ ನೀವು ಬಂದು ಕಂಪ್ಲೇಂಟ್ ಕೊಟ್ರೆ ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ ಅಂತ ಹೇಳಿ. ಎಸ್ಕಾರ್ಟ್ ಕೊಡ್ತಾರಾ? ಅವ್ರ ಮನೆಗೆ ಪ್ರೊಟೆಕ್ಷನ್ ಹಾಕ್ತಾರಾ? ಹಾಕಂತ ಹೇಳ್ರಿ, ಅವ್ರು ಬಂದು ಕಂಪ್ಲೇಂಟ್ ಕೊಡ್ತಾರೆ. ಈ ಘಟನೆಗಳು ನವವಿವಾಹಿತರ ಮೇಲೆ ಅನೇಕ ನಡೆದಿದೆ. ಸುಳ್ಳು ಹೇಳ್ತಾರೆ ಅಂದ್ರೆ ಈಗ ಲೈವ್ ಇದೆ ಅಲ್ಲ, ಕಣ್ಣಿಗೆ ರಾಚುತ್ತಾ ಇದೆ. ಚಡ್ಡಿ ಬರ್ಮೋಡ ಹಾಕೊಂಡು ತೋಳ್ಗಳ ತರ ನಿಂತಿದ್ದಾರೆ ಇವರು ಗ್ಯಾಂಗ್ ಅಲ್ಲಿ. ಆ ಮಾಂಸಾಹಾರದ ಎಲುಬು ಕೂಡ ನೋಡಿದವರು ನಿಂತಿರ್ತಾರೆ, ಕುಡಿತಾ ಕುತ್ಕೊಂಡಿರ್ತಾರೆ ಅಲ್ಲಿ. ಒನ್ ಒನ್ ಟು ಡಿ number ಹಾಕ್ಬೇಕು ಈಗ ಅವರು. ಯಾಕಂತ ಹೇಳಿದ್ರೆ ಆ ಪೂಜ್ಯರು ಈ ದೇಶದ ಸಂವಿಧಾನಕ್ಕಿಂತ ದೊಡ್ಡದವರಲ್ಲ ಅವರು, ನಡೆದಾರು ದೇವರು. ಎಲ್ಲಾ ಕಚೇರಿಗಳು ಎಲ್ಲಿದೆ? ಒಳಗಡೆನೇ ಇದೆ.
ಒಳಗಡೆನೇ ಇದೆ, ಹೌದು, ಹೊರಗಡೆ ಇದೆ.
ಪೊಲೀಸ್ ಎಲ್ಲಿದೆ? ಹೊರಗಡೆ ಆಚೆಗೆ ಇದೆ.
ಯಾಕೆ ಸರ್ ಹಂಗೆ?
ಬರಬಾರ್ದು, ಯಾಕಂದ್ರೆ ನೋಡಬಾರ್ದಲ್ಲ.
ಅದು ಬೆಳ್
ನಾಚಿಕೆ ಆಗ್ಬೇಕ್ರಿ ಪೊಲೀಸರಿಗೆ, ನಾಚಿಕೆ ಆಗ್ಬೇಕು. ಡಿ ನಂಬರ್ ಯಾಕ್ರಿ ಇಡ್ಬೇಕಲ್ಲಿ? ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸರೇ ಇಲ್ಲ, ಇವರೆಲ್ಲರೂ ಸೆಕ್ಯೂರಿಟಿ ಗಾರ್ಡ್ಗಳು, ಸೆಕ್ಯೂರಿಟಿ ಆಫೀಸರ್ಗಳಿವೆ ಇವರೆಲ್ಲ. ಖಾಸಗಿ ಕಾಲೇಜಿನಲ್ಲಿ ಉಜಿರೆಯಲ್ಲಿ ಇರೋದು ಯಾರ್ದೆಲ್ಲ ಇವ್ರದೇ ಅಲ್ರಿ. ಬೇರೆ ಯಾರಿಗೂ ಒಂದು ಕಾಲೇಜು, ಒಂದು ಶಿಕ್ಷಣ, ಒಂದು ಸ್ಕೂಲ್ ಮಾಡಕ್ ಬಿಟ್ಟೇ ಇಲ್ಲ. ಮಹೇಶ್ ಶೆಟ್ಟರ್ನೇ ಗಡಿಪಾರು ಮಾಡ್ಬಿಟ್ರೆ, ಹೋರಾಟಗಾರ ಮೇಲೆ ಕೇಸ್ ಹಾಕ್ಬಿಟ್ರೆ ಬೇರೆಯವ್ರು ಹೆಂಗ್ ಪ್ರಶ್ನೆ ಮಾಡ್ತಾರೆ? ಬಿಸಿಲು ಒತ್ತ ಒತ್ತ ಇಲ್ಲಿ ಬಾ ಇಲ್ಲಿ ಬಾ, ಆ ಪರಿಸ್ಥಿತಿ ಬಂದಿದೆ ಈಗ ಇವ್ರಿಗಿದು.
ಸರ್, ಈಗ ಧರ್ಮಸ್ಥಳದಲ್ಲಿ ಮೊನ್ನೆ ನಡೆದಂಥ ಘಟನೆ, ಈಗ ಹರಕೆ ಓದ್ತಾರೆ ಧರ್ಮಸ್ಥಳದಲ್ಲಿ ಮದುವೆ ಆಗಬೇಕು ಅಂತ.
ಹ್ಮ್
ಈಗ ಮೊನ್ನೆ ತಾನೇ ಸಾಕೇತ್ ಲಾಡ್ಜಲ್ಲಿ ಇದೇ ರೀತಿ ಮಂಡ್ಯದಿಂದ ಮದುವೆಗೆ ಅಂತ ಬಂದಿದ್ದಾರೆ.
ಹ್ಮ್
ಅಲ್ಲಿ ಕಸ ಏನೋ ಹಾಕಿದ್ದಾರೆ ಅನ್ನುವ ವಿಚಾರಕ್ಕೆ ಗಲಾಟೆಗಳು ಆಗಿದೆ.
ಹ್ಞೂ ಹ್ಞೂ
ಈಗ ಅದನ್ನೆಲ್ಲ ಅವ್ರನ್ನ ತೇಜೋವಧೆ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಏನು ಹೇಳ್ತಾರೆ ಸರ್ ಇದ್ರ ಬಗ್ಗೆ?
ಇದು ಒಂದು ಘಟನೆ ಅಲ್ರಿ ಸಂತೋಷ್. ಈ ಆರು ತಿಂಗಳ ಹಿಂದೆ ಒಂದು ನಾಲ್ಕು ವರ್ಷದ ಹೆಣ್ಮಗು ಕಾಣೆಯಾಗಿದೆ ಅಂತೇಳಿ ಒಂದು ಅಮ್ಮ ಗೋಗರಿತಾ ಇತ್ತು. ಅನೌನ್ಸ್ ಮಾಡೋಕ್ಕೆ ತಯಾರಿದ್ದಿದ್ದಿಲ್ಲ ಇವರು. ನಾವು ಇಂಟರ್ಫೇರ್ ಆಗಿ ಜೋರಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತಿದ್ಕೊಳ್ಳೆ ಇಮಿಡಿಯೇಟಾಗಿ ಹತ್ತು ನಿಮಿಷಕ್ಕೆ ತಂದು ಒಪ್ಪಿಸಿದ್ದಾರೆ.
ಸೋಷಿಯಲ್ ಮೀಡಿಯಾದಿಂದಾಗಿ ಇದೆಲ್ಲ ಗೊತ್ತಾಗ್ತಾ ಇದೆ.
ಈಗ ಸೋಷಿಯಲ್ ಮೀಡಿಯಾ. ಆಮೇಲೆ ಆ ಹುಡುಗಿ ಏನಿದ್ದಾಳಲ್ಲ, ಆ ಹೆಸರೇನದು ಕವನ ಅಥವಾ ಹಾಂ ಹಾಂ ಮಿಥುನ ಅಂತ, ಅವರು ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ.
ಕವನ ಕವನ ಮಿಥುನ ಅಂತ, ಹೌದು.
ಅವರಿಗೆ ಅನ್ಯಾಯ ಆಗಿದೆ ಅಂತ ಅನಿಸಿದೆ, ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ. ಬೇರೆ ಯಾರಾದರೂ ಏನಾಗಿದ್ದರೆ ಅವ್ರನ್ನೇ ಅಪಹರಿಸಿ ಹಾಳು ಮಾಡಿಬಿಟ್ಟಿರೋರು. ಈ ಥರ ಅನೇಕ ಘಟನೆಗಳು ನಡೆದಿದೆ. ಈಗ ಹೋರಾಟ ಜೋರು ಮಟ್ಟದಲ್ಲಿ ಆಗ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ ಅಂಥೇಳಿ ಹೆದರ್ಕೊಂಡು ಸುಮ್ಮನಿದ್ದಾರೆ ಇಷ್ಟೇ. ಆಮೇಲೆ ನೋಡಿ ಅದರಲ್ಲಿ ಅವ್ರೇನು ಹೇಳ್ತಾ ಇದ್ದಾರೆ, ಗಲೀಜು ಮಾಡಿದರು ಅಂತ. ಏನು ರೀ ಗಲೀಜು? ಏನು ಗಲೀಜು? ಫಸ್ಟ್ ಆಫ್ ಆಲ್ ಏನು ಗಲೀಜು ಹೇಳಿ?
ಗಲೀಜು ಮತ್ತೆ ಮಾಡಿ ಸರ್ ಇವರು
ಅಲ್ಲ, ಏನು ಗ ಅಲ್ಲ ರೀ, ಅರ್ಶಿಣ ಶಾಸ್ತ್ರ ಮಾಡಬಾರ್ದು ಅಂತಾರೆ. ಯಾಕೆ ಮಾಡಬಾರ್ದು? ಇವ್ರು ಯಾಕೆ ಆ ರೂಲ್ಸ್ ಹಾಕಿದ್ರು?
ಮಾಡ್ಕೊಂಡು ಬಂದಿದ್ದಾರೆ, ಅವ್ರು ಮನೆಯಲ್ಲೇ ಮಾಡ್ಕೊಂಡು ಬಂದಿದ್ದಾರೆ.
ಮನೆಯಲ್ಲಿ ಮಾಡಿ ಆಯಿತು, ಅವರು ಮನೆಯಲ್ಲೇ ಮಾಡ್ಕೊಂಡು ಬಂದಿದ್ದಾರೆ. ಮಾಡಿಕೊಂಡ್ರು ಏನು, ಯಾಕೆ ಆ ರೂಲ್ಸ್ ಹಾಕಿದ್ರಿ ಅರ್ಶಿಣ ಶಾಸ್ತ್ರ ಮಾಡಬಾರ್ದು ಅಂಥೇಳಿ? ಹಿಂದೂಗಳ ಸಂಪ್ರದಾಯದ ಪ್ರಕಾರ ಅವರು ಹಿಂದೂ ಒಕ್ಕಲಿಗರು. ಹಿಂದೂಗಳ ಸಂಪ್ರದಾಯದ ಪ್ರಕಾರ ಮದುವೆಯ ಹಿಂದಿನ ದಿನ ಅಥವಾ ಅವತ್ತಿನ ಬೆಳಿಗ್ಗೆ ಅರ್ಶಿಣ ಶಾಸ್ತ್ರ ಮಾಡೇ ಮಾಡ್ತಾರೆ. ಈ ಮಿಸ್ಟರ್ ವೀರೇಂದ್ರ ಜೈನ್, ಹರ್ಷೇಂದ್ರ ಜೈನ್ ಈ ಕುಟುಂಬ ಯಾರು ನೀವು ಅರ್ಶಿಣ ಶಾಸ್ತ್ರ ಮಾಡಬಾರ್ದು ಅಂಥೇಳಿ ಮೂವತ್ತು ಸಾವಿರ ರೂಪಾಯಿ ತಗೊಂಡಿದ್ದಾರೆ.
ಮೂವತ್ತು ಸಾವಿರ ರೂಪಾಯಿ ಅಲ್ಲ, ಹದಿನೈದು ಸಾವಿರ ರೂಪಾಯಿದಲ್ಲಿ ಒಂದು ಕಲ್ಯಾಣ ಮಂಟಪ ಸಿಗ್ತದೆ. ಅಲ್ಲಿ ಯಾರಾದರೂ ರಿಸ್ಟ್ರಿಕ್ಷನ್ಸ್ ಹಾಕ್ತಾರಾ?
ಹೌದು,
ಫಸ್ಟ್ ಆಫ್ ಆಲ್ ಇವ್ರು ಯಾರು ಈ ಶಾಸ್ತ್ರ ಮಾಡಿ ಆ ಶಾಸ್ತ್ರ ಮಾಡಿ ಮಾಡಬೇಡಿ, ಹಿಂದೂ ಪದ್ಧತಿ ಪ್ರಕಾರ ಮಾಡೋದಕ್ಕೆ ಇವ್ರು ಯಾರು? ಇವ್ರು ಹೇಳ್ತಾರೆ ಆಯಿತು ಮದುವೆ ಧರ್ಮಸ್ಥಳದಲ್ಲಿ ಮಾಡ್ಕೊಳ್ಬೇಡ್ರಿ, ಅದ್ರ ತಾಳಿ ಕಟ್ಟಬೇಡ್ರಿ ಅಂತ ರೂಲ್ಸ್ ಮಾಡ್ತಾರೆ. ಹಾಂ, ಆ ನಂತರ ಗಲೀಜು, ಏನು ಗಲೀಜು ಶಾಸ್ತ್ರ ಅರ್ಶಿಣ ಬ ಅವ್ರು ನಾನು ನೋಡಿದ್ದೀನಿ, ಎಲ್ಲವನ್ನೂ ಕೂಡ ನಾನು ಗಮನಿಸಿದ್ದೀನಿ ಅದನ್ನು. ಆ ಕಟ್ಟು ಪೇಸ್ಟು ಎಡಿಟ್ ಮಾಡಿ ಇವರೇ ಅದನ್ನೆಲ್ಲ ಅಲ್ಲಿ ತುಂಬಿ ತುರುಕಿ ಇದನ್ನು ಮಾಡ್ತಾರೆ. ಆ ನಂತರ ಆ ಕುಟುಂಬ ಕೊಟ್ಟಂಥ ಎಸ್ಪೆಷಲಿ ಮಹಿಳೆಯರ I D ಕಾರ್ಡನ್ನು ಇವ್ರು ಹೆಂಗೆ ಬಹಿರಂಗ ಮಾಡಿದರು, ಇವು ಮೊಬೈಲ್ ನಂಬರ್ನ ಪಬ್ಲಿಕ್ ಮಾಡಿದ್ದಾರೆ. It is an offence, ಇದು ಅಪರಾಧನೇ. ಯಾಕೆ ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತಾ ಇಲ್ಲ? ಸುಮೋಟೋ ಮಾಡ್ಬೇಕಿದ್ದಾನೆ. ಇವ್ರು ಹೇಳ್ತಾರೆ ನೀವು ಬಂದು ಕಂಪ್ಲೇಂಟ್ ಕೊಟ್ಟರೆ ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ ಅಂಥೇಳಿ. ಆ ಕಂಪ್ಲೇಂಟ್ ಕೊಟ್ಟು ವಾಪಸ್ಸು ಇವರು ಪ್ರೊಟೆಕ್ಷನ್ ಕೊಡ್ತಾರೆ ಅವರಿಗೆ, ಅಲ್ಲಿವರೆಗೆ ಎಸ್ಕಾರ್ಟ್ ಕೊಡ್ತಾರಾ? ಅವ್ರ ಮನೆಗೆ ಪ್ರೊಟೆಕ್ಷನ್ ಹಾಕ್ತಾರಾ? ಹಾಕಂತ ಹೇಳ್ರಿ, ಅವ್ರು ಬಂದು ಕಂಪ್ಲೇಂಟ್ ಕೊಡ್ತಾರೆ. ಎಷ್ಟು ಜನನ ಕೊಂದು ಒಗೆದಿದ್ದಾರೆ ಇವರು, ಎಷ್ಟು ಅದಕ್ಕೆ ಇಷ್ಟು ಹಣ ಬಿದ್ದಿದ್ದಲ್ಲಿ. ಈ ಘಟನೆಗಳು ನವವಿವಾಹಿತರ ಮೇಲೆ ಅನೇಕ ನಡೆದಿದೆ. ನಾನು ಒನ್ಸ್ ಅಗೇನ್ I repeat, ಇದರ ಆಧಾರದ ಮೇಲೆ ಈಗ ನನಗೆ ಕ್ವಶನ್ ಮಾಡ್ತಾ ಇದ್ರಲ್ಲ, ಸುಳ್ಳು ಹೇಳ್ತಾರೆ, ಹಾಂ ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾರೆ ಅಂದರೆ ಈಗ ಲೈವ್ ಇದೆ ಅಲ್ಲ, ಕಣ್ಣಿಗೆ ಕಾಣೋ ರಾಚುತ್ತಾ ಇದೆ.
ಅದೇ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಮಾಡಿ ಮಾಡಿದ್ದಾರೆ.
ಹಾಂ,
ಈಗ ಲೈವ್ ಮಾಡಿದ್ದಕ್ಕೆ ಅಲ್ಲಿ ಅವರು ಸಿಕ್ಕಾಕೊಂಡ್ರು. ಲೈವ್ ಮಾಡಿಲ್ಲ ಅಂದರೆ ಅವರು ವೀಡಿಯೋ ಮೊಬೈಲ್ ಕಿತ್ಕೊಳ್ತಾರೆ, ವೀಡಿಯೋ ಡಿಲೀಟ್ ಮಾಡಿ ಕಳಿಸ್ತಾರೆ.
ಸಿಕ್ಕಾಕೊಂಡ್ರು, ಮಾಡಿಲ್ಲ ಅಂದ್ರೆ ಮುಗೀತು. ಹಿಂದೆ ಹಾಗೆ ಮಾಡಿದಾರಲ್ಲ, ವಿಡಿಯೋ ಡಿಲೀಟ್ ಮಾಡಿ ಮತ್ತೆ ವಾಪಸ್ ಅವ್ರ ಮೇಲೇ ಹಾಕೋದು. ಯಾಕಂದರೆ ಇದು ದೇವಮಾನವರ ಯೋಜನೆ, ಇದು ಯೋಜನೆಯ ಪ್ರಕಾಂಡ ಪಂಡಿತರಲ್ಲ ಇವರು. ಯೋಜನೆ ಮಾಡಿ ಇಡೀ ಕರ್ನಾಟಕವನ್ನು ಇಡೀ ಜಗತ್ತಿನಾದ್ಯಂತ ಬೆಳೆಸ್ಬಿಟ್ಟಿದ್ದು ಬೆಳಗಿಸಿಬಿಟ್ಟಿದ್ದಾರೆ. ಅದು ಇವ್ರ ಯೋಜನೆ. ಕಟ್ಟು ಪೇಸ್ಟು ಎಡಿಟು ಇವ್ರದ್ದು ಯೋಜನೆ ಒಂದು ಭಾಗ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಚಡ್ಡಿ ಬರ್ಮುಡ ಹಾಕ್ಕೊಂಡು ಹೋಗಬಾರ್ದು ಅಂತ ಅನೇಕ ಕಡೆಗಳಲ್ಲಿ ಅದು ರೂಲ್ಸ್ ಇದೆ, ಹೋಗಬಾರ್ದು ಹಿಂದೂ ದೇವಸ್ಥಾನದಲ್ಲಿ.
ಹೌದು,
ಅವತ್ತು ವಿಡಿಯೋದಲ್ಲಿ ನೋಡ್ತಾ ಇದ್ದೀನಿ, ಚಡ್ಡಿ ಬರ್ಮುಡ ಹಾಕ್ಕೊಂಡು ತೋಳ್ಗಳ ಥರ ನಿಂತಿದ್ದಾರೆ ಇವರು ಗ್ಯಾಂಗು ಅಲ್ಲಿ. ಹಾಂ, ಅಂದರೆ ಇವರಿಗೆ ಹಿಂದೂ ದೇವಸ್ಥಾನದ ಬಗ್ಗೆ ಅಭಿಮಾನ, ಗೌರವ, ಸಂಪ್ರದಾಯದ ಬಗ್ಗೆ ನಂಬಿಕೆನೇ ಇಲ್ಲ. ಬಿಸ್ನೆಸ್ಗೋಸ್ಕರ ಇಟ್ಟ ಇಟ್ಟಂಥವ್ರು ಇವರು ದೇವಸ್ಥಾನವನ್ನು.
ದೇವರ ಭಕ್ತರಂತವರು.
ಹಾಂ, ಚಡ್ಡಿ ಬರ್ಮೋಡ ಹಾಕ್ಕೊಂಡು ಕೆಟ್ಟ ಕೆಟ್ಟದಾಗ ಬೈದು, ಆಮೇಲೆ ಸುಮಾರು ಜನ ಹೇಳಿದ್ದಾರೆ ಅಲ್ಲಿ ಮಾಂಸಾಹಾರವನ್ನು ಕೂಡ ಈ ಗ್ಯಾಂಗ್ ಏನಿದೆಯಲ್ಲ ಅಲ್ಲಿ ಕಬಾಬು, ಚಿಕನ್ನು, ಆ ಮಾಂಸಾಹಾರದ ಎಲುಬು ಕೂಡ ನೋಡಿದವರು ನಿಂತಿರ್ತಾರೆ, ಕುಡಿತಾ ಕೂತ್ಕೊಂಡಿರ್ತಾರೆ ಅಲ್ಲಿ. ಮತ್ತು ಮಧ್ಯವರ್ಜನ ಶಿಬಿರ ಮಾಡ್ತೇವೆ, ಕುಡಿಯೋದನ್ನು ಬಿಡಿಸ್ತೇವೆ, ಢೋಂಗಿ ಮಾಡಿ ಸರ್ಕಾರದ ದುಡ್ಡು ಲಪಟಾಯಿಸಿ, ಸರ್ಕಾರದ ದುಡ್ಡು ಲಪಟಾಯಿಸೋದು, ಹಾಂ ಆ ಸರ್ಕಾರದ ದುಡ್ಡುದಿಂತ್ರ ಈ ಮಧ್ಯವರ್ಜನ ಶಿಬಿರ ನಡೆಸೋದು ಪೂಜ್ಯರು ಮಾಡಿಬಿಟ್ರು ಅಂತ ಹೇಳೋದು. ಇವರು ದಂಧೆ ಇದನ್ನೇ ಮಾಡ್ತಾ ಬಂದಿದ್ದಾರಲ್ಲ ಇವರು.
ಸರ್, ಈಗ ಈ ಪ್ರಕರಣಕ್ಕೆ ಪೊಲೀಸ್ನವರು ಯಾಕೆ ಎಂಟ್ರಿ ಆಗ್ತಾ ಇಲ್ಲ? ಮತ್ತು ವೀರೇಂದ್ರ ಹೆಗ್ಗಡೆ ಅವರು ಸುಮ್ಮನೆ ಇದ್ದಾರಲ್ಲ ಸರ್, ಮಾತಾಡಬೇಕಲ್ಲ.
ಪೊಲೀಸರು ಯಾಕೆ ಎಂಟ್ರಿ ಆಗ್ತಾ ಇಲ್ಲ ಅಂದರೆ ನೋಡಿ, ಧರ್ಮಸ್ಥಳದ ಒಳಗಡೆ ಪೊಲೀಸರು ಎಂಟ್ರಿ ಆಗ್ಬೇಕಂದ್ರೆ ವೆಹಿಕಲ್ ಇಂಥ ಬರ್ಬೇಕಾ?
ಹೌದು,
ಹಾಂ, ಬೈಕು ಜೀಪು ಇಂಥ ಬರಬೇಕು.
ಹೌದು,
ಧರ್ಮಸ್ಥಳದೊಳಗೆ ಎಂಟ್ರಿ ಆಗ್ಬೇಕಾದ್ರೆ ಡಿ ನಂಬರ್ ಇರಬೇಕು. ಪೊಲೀಸ್ ಜೀಪಿಗೆ ಡಿ ನಂಬರ್ ಇದೆಯಾ?
ಇಲ್ಲ,
ಇಲ್ಲ. ಹಿಂಗಾಗಿ ಎಂಟ್ರಿ ಆಗ್ತಾ ಇಲ್ಲ. ಸುಮ್ಮನೆ ನಾವು ಸುಖ ಸುಮ್ಮನೆ ಬೈಬಾರ್ದು, ಯಾಕಂದರೆ ಇದೊಂದು ರೂಲ್ಸ್ ಅಲ್ವಾ.
ಒನ್ ಒನ್ ಟೂಗೆ ಕಾಲ್ ಮಾಡಿಲ್ಲ ಅಂತ ಅವರು ಹೇಳ್ತಾರೆ ಪೊಲೀಸ್ನವರು.
ಒನ್ ಒನ್ ಟೂಗೂ ಡಿ ನಂಬರ್ ಎಲ್ಲಿದೆ?
ಡಿ ನಂಬರ್ ಇಲ್ಲದ್ರೆ ಒಳಗಡೆ ಹೋಗ್ಬೋದಿಲ್ಲ.
ಒಳಗಡೆ ಇಲ್ಲ ಇದೆಯಾ? ಹೋಗ್ರಿ ನಿಮ್ಮ ಗಾಡಿ ತೊಗೊಂಡು ಬೇರೆ ಯಾರು ಬಂದು ಈ ಎಷ್ಟೋ ಟ್ಯಾಕ್ಸಿಗಳಿದೆ ಇದನ್ನಿದೆ ಹೋಗಕ್ಕೆ ಬಿಡ್ತಾರೆ ನೋಡಿ. ಡಿ ನಂಬರ್ ಇದ್ರೆ ಇರಬೇಕು, ಪೊಲೀಸರಿಗೆ ಇಲ್ಲಲ್ಲ. ಒನ್ ಒನ್ ಟೂಗೂ ಡಿ ನಂಬರ್ ಹಾಕ್ಬೇಕು ಈಗ ಅವರು. ಯಾಕಂತ ಹೇಳಿದರೆ ಆ ಪೂಜ್ಯರು ಅವರು ಹೇಳಿದ ರೂಲ್ಸು ಈ ದೇಶದ ಸಂವಿಧಾನಕ್ಕಿಂತ ದೊಡ್ಡದವರಲ್ಲ ಅವರು. ನಡೆದಾಡುವ ದೇವರು, ನಡೆದಾಡುವರು ದೇವರು ಮಾಡಿದ ರೂಲ್ಸ್ ದೊಡ್ಡದ, ಸಂವಿಧಾನ ದೊಡ್ಡದ ಅವ್ರ ಪ್ರಕಾರ ಅವರೇ ದೊಡ್ಡವರು. ಹೀಗಾಗಿ ಪಾಪ ಪೊಲೀಸರು ಒಳಗೆ ಹೋಗೋಕ್ಕಾಗ್ತಿಲ್ಲ. ಪೊಲೀಸ್ ಸ್ಟೇಷನ್ ಎಲ್ಲಿದೆ ಸಂತೋಷಲ್ಲಿ? ಎಲ್ಲಿದೆ ಹೇಳಿ?
ಅಲ್ಲೇ ಮುಂದ್ಗಡೆನೇ ಇದೆ ಸರ್.
ಆರ್ಚಿನ ಈಚೆಗೆ ಇದೆ.
ಹೌದು, ಈಚೆ
ಉಳಿದ ಇಲಾಖೆಗಳೆಲ್ಲಿದೆ? ಬ್ಯಾಂಕ್ ಎಲ್ಲಿದೆ?
ಎಲ್ಲ ಒಳಗಡೆನೇ ಇದೆ, ಒಳಗಡೆನೇ ಇದೆ,
ಆರ್ಚಿನ ಒಳಗಡೆ. ಪಂಚಾಯತಿ ಆಫೀಸಲ್ಲಿದೆ, ಒಳಗಡೆನೇ ಇದೆ. ಎಲ್ಲ ಕಚೇರಿಗಳು ಎಲ್ಲಿದೆ? ಒಳಗಡೆನೇ ಇದೆ.
ಒಳಗಡೆನೇ ಇದೆ. ಹೌದು, ಹೊರಗಡೆ ಇದೆ.
ಪೊಲೀಸ್ ಎಲ್ಲಿದೆ? ಹೊರಗಡೆ ಆಚೆಗೆ ಇದೆ.
ಯಾಕೆ ಸರ್ ಹಂಗೆ?
ಬರಬಾರ್ದು, ಯಾಕಂದ್ರೆ ನೋಡಬಾರ್ದಲ್ಲ. ಇವರು ಮಾಡ್ತಾ ಇರುವಂತಹ ಕಚಡ ಹೊಲಸು ಕೆಲಸಗಳನ್ನು ಪೊಲೀಸರು ಡೈರೆಕ್ಟಾಗಿ ನೋಡಬಾರ್ದು. ಪೊಲೀಸರು ಅದರಿಂದ ದೂರ ಇರಬೇಕು. ದೇವಮಾನವರು ಮಾಡುವಂಥ ಈ ಕೆಲಸಗಳಿರ್ತಾವಲ್ಲ, ಇವು ನೋಡಬಾರ್ದು ಪೊಲೀಸರು. ನೋಡಿ ಎಷ್ಟು ನೀಟಾಗಿ ಟೆಕ್ನಿಕ್ ಮಾಡಿದ್ದಾರೆ. ಪೊಲೀಸ್ ಸ್ಟೇಷನ್ ಇದ್ದಿದ್ದಿಲ್ಲ ಮುಂಚೆ ಅಲ್ಲಿ.
ಹೌದು
soujanya ಹೋರಾಟ ಆದಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಅದು ಒತ್ತಾಯ ಮಾಡಿ ಒತ್ತಾಯ ಮಾಡಿದ ಮೇಲೆ ಪೊಲೀಸ್ ಸ್ಟೇಷನ್ ಮಾಡಿದರು. ಅದು ಕೂಡ ಆರ್ಚನ ಆಚೆಗೆ, ಯಾರು ಬರಬಾರ್ದಲ್ಲಿ.
ಹೌದು, ಮುಂಚೆ ಏನು ಕೇಸ್ ಆದರೂ ಕೂಡ ಅದು ಬೆಳ್
ನಾಚಿಕೆ ಆಗ್ಬೇಕ್ರಿ ಪೊಲೀಸರಿಗೆ, ನಾಚಿಕೆ ಆಗಬೇಕು. ಡಿ ನಂಬರ್ ಯಾಕ್ರಿ ಇಡ್ಬೇಕಲ್ಲಿ? ಯಾರು ಹೇಳಿದ್ರು? ಎಲ್ಲಿದೆ ದೇಶದ ಯಾವ ಯಾವ ರಸ್ತೆ ಎಲ್ಲಿದೆ, ಯಾವ ಮೂಲೆಯಲ್ಲಿದೆ ಹೇಳಿ. ನಾವು ಹೋಗ್ತೀವಪ್ಪ, ಕಾಶಿಗೆ ಹೋಗಿದ್ದೀವಿ, ದೊಡ್ಡ ದೊಡ್ಡ ಈ ತಿರುಪತಿಗೆ ಹೋಗಿದ್ದೀವಿ, ಎಲ್ಲಿದೆ ಸಪ್ರೇಟ್? ಅದು ಕೂಡ ನೋಡಿ, ಒಂದು ವೆಹಿಕಲ್ ಮೇಲೆ ನಂಬರ್ ಡಿಸ್ಪ್ಲೇ ಮಾಡೋದನ್ನು ಬಿಟ್ಟು ಗೌರ್ಮೆಂಟ್ ಇದ್ದರೆ ಗೌರ್ಮೆಂಟದ್ದು ಬಿಟ್ಟು ಬೇರೆ ಯಾರು ಕೂಡ ಬರ ಬರಿಬಾರ್ದು ಅಂತ ಹೇಳಿ ಆರ್ ಟಿ ಐ ರೂಲ್ಸ್ ಇದೆ. ಪೊಲೀಸ್ದು ಕೂಡ ಅದನ್ನು ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಇಲ್ಲಿ ಢಾಳವಾಗಿ ಪೇಂಟ್, ಆಯಿಲ್ ಪೇಂಟ್ ಮಾಡಿಸಿ ಡಿ ಅಂತ ಬರ್ಕೊಂಡು ಹೋಗ್ತಾರೆ. ನಾಚಿಕೆ ಆಗ್ಬೇಕಲ್ಲ ಅವ್ರಿಗೆ. ಅದಕ್ಕೆ ನಾನು ಹೇಳೋದು, ಪೊಲೀಸ್ ಸ್ಟೇಷನ್ ಪೊಲೀಸ್ ವೆಹಿಕಲ್ಗೂ ಡಿ ನಂಬರ್ ಹಾಕಿಸ್ರಪ್ಪ ಅಂತ ಹೇಳಿ. ಯಾಕಂದ್ರೆ ನಕ್ಕ ದೇವಮಾನವ ಹೇಳಿದ್ದಲ್ಲ, ದೇವಮಾನವ ಹೇಳಿದ್ದೇ ಮುಖ್ಯ ಇವರಿಗೆ. ಅದಕ್ಕೆ ನಾನು ಹೇಳೋದು, ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸರೇ ಇಲ್ಲ, ಇವರೆಲ್ಲರೂ ಸೆಕ್ಯೂರಿಟಿ ಗಾರ್ಡ್ಗಳು, ಸೆಕ್ಯೂರಿಟಿ ಆಫೀಸರ್ಗಳಿವೆ ಇವರೆಲ್ಲ.
ಸರ್, ಮುಂಚೆ ಪೊಲೀಸ್ ಸ್ಟೇಷನ್ ಇಲ್ಲದೇ ಇರುವಾಗ ಅಲ್ಲಿ ಧರ್ಮಸ್ಥಳ ಸುತ್ತಮುತ್ತ ಏನು ಘಟನೆ ಆದರೂ ಕೂಡ ಅದು ಬೆಳ್ತಂಗಡಿ ತಾಲೂಕಲ್ಲಾಗಿದ್ದು ಅಂತ ಬರ್ತಾಯಿತ್ತು.
ಹಾಂ, ಹಂಗೆ
ಅಂದರೆ ಬೆಳ್ತಂಗಡಿ ಇಲ್ಲಿ ಸ್ಟೇಷನ್ ಇರೋದ್ರಿಂದ ಅದು ಬೆಳ್ತಂಗಡಿ ಸ್ಟೇ ಸ್ಟೇಷನಲ್ಲಿ ಈ
ಬೆಳ್ತಂಗಡಿ ಸ್ಟೇಷನ್ ಬೆಳ್ತಂಗಡಿ ಅಂತ ಬರ್ತಿರುತ್ತು. ಹಾಂ, ಪೇಪರ್ ಕಟ್ಟಿಂಗಲ್ಲಿ ನಾನು ನೋಡಿದ್ನಲ್ಲ, ಇದು ಉಜಿರೆಯ ಕಾಲೇಜ್ ಒಂದರಲ್ಲಿ ವಿದ್ಯಾರ್ಥಿನಿ ಆತ್ಮಹತ್ಯೆ. ಹಾಂ ಹಾಂ ಖಾಸಗಿ ಕಾಲೇಜಿನಲ್ಲಿ ಉಜಿರೆಯಲ್ಲಿ ಇರೋದು ಯಾರ್ದೆಲ್ಲ ಇವ್ರದೇ ಅಲ್ರಿ, ಬೇರೆ ಯಾರಿಗೂ ಒಂದು ಕಾಲೇಜು, ಒಂದು ಶಿಕ್ಷಣ, ಒಂದು ಸ್ಕೂಲು ಮಾಡೋಕ್ಕೆ ಬಿಟ್ಟೇ ಇಲ್ಲ.
ಖಾಸಗಿ.
ಪ್ರತಿಯೊಂದು ಕೂಡ ಇವರು ಎಲ್ಲ ಮಕ್ಕಳು ಕೂಡ ಇವರು ಶಾಲೆಯಲ್ಲೇ ಕಲಿಬೇಕು. ಯಾಕಂತ ಹೇಳಿದರೆ ನೋಡಿ, ಶಿ ಇವರ ಶಾಲೆಯಲ್ಲಿ ಅಕ ಇವ್ರಿಗೆ ಅದೊಂದು ದಿನ ಬಕಾಸುರಂಗೆ ದಿನ ಒಂದೊಂದು ಹೆಣ್ಣು ಬೇಕು, ಹಾಂ ಬಲಿ ಬೇಕು ಇವ್ರಿಗೆ. ಪ್ರಶ್ನೆ ಮಾಡಿದರೆ ನಿನ್ನ ಮಕ್ಕಳು ನಮ್ಮ ಸ್ಕೂಲಲ್ಲೇ ಹೇಳ್ತಾರೆ ಅಂಥೇಳಿ ಓದ್ತಾರೆ, ಹೆಂಗೆ ಕಂಪ್ಲೇಂಟ್ ಕೊಡ್ತೀಯ ಅಂತ. ಆ ನಂತರ ಮಕ್ಕಳದು ಏನಾದರೂ ಇದನ್ನು ಮಾಡಿದರೆ ಪೇರೆಂಟ್ಸಿಗೆ, ಎಲ್ಲ ಪೇರೆಂಟ್ಸು ಕೂಡ ಒಂದಿಲ್ಲ ಒಂದು ರೀತಿಂತರ ಇವರು ಇದರಲ್ಲಿನೇ ಕೆಲಸ ಮಾಡ್ತಾರೆ, ದೇವಸ್ಥಾನದಲ್ಲಿನೇ ಕೆಲಸ ಮಾಡ್ತಾರೆ. ಹೆಂಗೆ ಕಂಪ್ಲೇಂಟ್ ಕೊಡ್ತೀಯ ನೀನು, ಇಲ್ಲೇ ಕೆಲಸ ಮಾಡ್ತೀಯಾ? ಹೆದರ್ಸ್ತಿದ್ದಾರೆ.
ಹೌದು.
ಭಯ, ಭಯದ ವಾತಾವರಣ. ನಾನು ಕೇಳೋದು ಪೊಲೀಸ್ ಇಲಾಖೆಗೆ, ಈ ಭಯದ ವಾತಾವರಣವನ್ನು ನೀವು ಯಾವಾಗ ತಿಳಿಗೊಳಿಸ್ತೀರಿ? ಯಾವಾಗ ಧೈರ್ಯವನ್ನು ತುಂಬಿಸ್ತೀರಿ? ಈಗ ಯಾಕೆ ಮಹೇಶ್ ಶೆಟ್ಟಿ thimarody ಮತ್ತು ನಮ್ಮ ಎಲ್ಲ soujanya ಹೋರಾಟಗಾರರ ಮೇಲೆ ಬಂಧನ, ಗಡಿಪಾರು ಯಾಕೆ ಮಾಡ್ತಾ ಇದ್ದಾರೆ ಅಂತ ಇವ್ರನ್ನೇ ಬಂಧನ ಮಾಡಿಬಿಟ್ರೆ, ಮಹೇಶ್ ಶೆಟ್ಟರ್ನೇ ಗಡಿಪಾರು ಮಾಡಿಬಿಟ್ರೆ, ಹೋರಾಟಗಾರ ಮೇಲೆ ಕೇಸ್ ಹಾಕಿಬಿಟ್ರೆ ಬೇರೆಯವ್ರು ಹೆಂಗೆ ಪ್ರಶ್ನೆ ಮಾಡ್ತಾರೆ? ಬೇರೆಯವ್ರಿಗೆ ಹೆಂಗೆ ಧೈರ್ಯ ಬರ್ತದೆ? ಆ ಒಂದು ಯೋಜನೆ ಮಾನ್ಯ ನಡೆದಾಡುವ ಏನಂತಾರೆ ಅದಕ್ಕೆ ಟಾಕಿಂಗ್ ಮಂಜುನಾಥ್ ಅವ್ರದ್ದು.
ಸರ್, ಈಗ ಎಲ್ಲರಿಗೂ ಎಲ್ಲರೂ ಪ್ರಶ್ನೆ ಕೇಳ್ತಾ ಇದ್ದಾರೆ, ಸಾಕೇತ್ ವಸತಿಗೃಹ ಯಾರ್ದು, ಓನರ್ ಯಾರು ಅಂತ ಕೇಳ್ತಾ ಇದ್ದಾರೆ. ಯಾರು ಸರ್?
ಸಾಕೇತ್ ಅದು ಅದಕ್ಕೆ ಸ್ಕಾಟ್ಲ್ಯಾಂಡ್ ಪೊಲೀಸರು ಬಂದು, ಸ್ಕಾಟ್ಲ್ಯಾಂಡ್ ಇಡೀ ವಿಶ್ವದಲ್ಲಿ ತುಂಬ ಏನಂತ ಹೇಳಿದರೆ ಯಾರಿಗೂ ಬಗೆಹರಿಸ್ಲಕ್ಕಾಗದ್ದನ್ನು ಸ್ಕಾಟ್ಲ್ಯಾಂಡ್ ಪೊಲೀಸರು ಬಗೆಹರಿಸ್ತಾರೆ. ಅವ್ರಿಗೆ ಕೊಟ್ಟರೆ ಗೊತ್ತಾಗತ್ತೆ ಯಾರ್ದು ಅಂಥೇಳಿ. ಸಾಕೇತ್ ವಸತಿ ಗೃಹ ಯಾರ್ದು ಯಾರಿಗೂ ಗೊತ್ತಿಲ್ಲ. ಏ ಪೂರ್ತಿ ಅಗೋಚರ ಅವ್ರದ್ದೇ ರೀ. ಅದೇ ನಕಲಿ ದೇವಮಾನ ಅವರ ತಮ್ಮನೇ ಅವರ ತಮ್ಮನೇ ಏನು ಅದರದ್ದು ಸಿ ಇ ಒ. ಈಗ ಏನು ಮಾಡ್ತಾರೆ? ಏ ಸಾಕೇತ್ ವಸತಿಗೃಹ, ಸಾಕೇತ್ ವಸತಿಗೃಹ.
ಧರ್ಮಸ್ಥಳದಲ್ಲಿ ಸಾಕೇತ್ ಅಂತ ಹೇಳಬಾರ್ದಂತೆ, ಸಾಕೇತ್ ವಸತಿಗೃಹ ಅಂತ ಹೇಳಿ, ಅಂದರೆ ಧರ್ಮಸ್ಥಳದಲ್ಲಿದೆ ಅಂತ ಹೇಳಬಾರ್ದಂತೆ,
ಹಾಂ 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 ಹೇಳಬಾರ್ದಂತೆ. ಹಾಂ, ಅದೇ ಅದೇ ಅಂದರೆ ಇವರು ಹೆಸರು ಎತ್ತಬಾರ್ದು.
ಧರ್ಮಸ್ಥಳ ಹೆಸರು ಎತ್ತಬಾರ್ದು ಅಂತ ಹೇಳಿ.
ಹೆಸರು ಅಂದರೆ ಇಲ್ಲಿ ಏನೇ ಆದರೂ ಕೂಡ ಅಂದರೆ ಇವರು ಈ ಹುಂಡಿಗೆ ದುಡ್ಡು ಬೀಳುವಂಥ ಯೋಜನೆಗಳಿದ್ದರೆ ಧರ್ಮಸ್ಥಳದಲ್ಲಿ ಅದು ನಡೀತಾ ಇದೆ, ದೀಪೋತ್ಸವ ನಡೀತಾ ಇದೆ. ಬನ್ನಿ, ಇವ್ರ ಪರಿಸ್ಥಿತಿ ಹೆಂಗಾಗಿದೆ ನೋಡಿ. ದೀಪೋತ್ಸವ ನೋಡಿದರೆ ಈ ನಾವು ರಸ್ತೆ ಮೇಲೆ ಹೋಗ್ಬೇಕಾದ್ರೆ ಹೈವೇ ಪಕ್ಕ ಧಾಬಾಗಳಿರ್ತವೆ. ಧಾಬಾದಲ್ಲಿ ಗಿರಾಕಿ ಬರಲಿ ಅಂಥೇಳಿ ಜಾಕೆಟ್ ಹಾಕಿ ಒಬ್ಬನಿಗೆ ವಿಸಿಲ್ ಹಾಕ್ಕೊಂಡು ವಿಸಿಲ್ ಊದ್ತಾ ಊದ್ತಾ ಇಲ್ಲಿ ಬಾ ಇಲ್ಲಿ ಬಾ, ಆ ಪರಿಸ್ಥಿತಿ ಬಂದಿದೆ ಈಗ ಇವ್ರಿಗಿದು. ಹಾಂ, ಧರ್ಮಸ್ಥಳದಲ್ಲೇ ಆಗಿದೆ ಅಂತ ಯಾಕೆ ಹೇಳಬಾರ್ದು? ಏನು ಮತ್ತು ಧರ್ಮಸ್ಥಳನೇ ತಾನೇ ಅದು.
ಹೌದು, ಈಗ ಬಡ್ಡಿದಂದೆ ಪುಸ್ತಕದಲ್ಲಿ ಧರ್ಮಸ್ಥಳ ಸಂಘ ಅಂತ ಹೇಳಬೇಕು.
ಹಾಂ, ಧರ್ಮಸ್ಥಳ ಸಂಘ, ಧರ್ಮಸ್ಥಳ ಪ್ರತಿಯೊಂದಕ್ಕೂ ಧರ್ಮಸ್ಥಳ, ಧರ್ಮಸ್ಥಳದ ದುಡ್ಡು, ಧರ್ಮಸ್ಥಳದ ದೇವರು ಶಾಪ ಕೊಡ್ತಾನೆ, ಮಂಜುನಾಥ ಸ್ವಾಮಿ ಶಾಪ ಕೊಡ್ತಾನೆ, ನೀವು ದುಡ್ಡು ಕಟ್ಟಲಿಲ್ಲ ಅಂತ ಹೇಳಿದರೆ ಅದನ್ನು ಅಂದರೆ ಇವರಿಗೆ ದೇವರು ಅಂದರೆ ಬಿಸ್ನೆಸ್ಸು, ದೇವ್ರಿಗೆ ಅಂದರೆ ದಂಧೆ ಇವರಿಗೆ, ದೇವರು ಅಂತ ಹೇಳಿದರೆ ವ್ಯಾಪಾರ, ಹಿಂದೂ ಧರ್ಮ ಅಂದರೆ ಇವ್ರಿಗೆ ವ್ಯಾಪಾರ. ಇವರ ಪರವಾಗಿ ಒಂದಿಷ್ಟು ಜನ ಹಿಂದೂ ನಕಲಿ ಭಾಷಣಕಾರರು ಹಿಂದೂ ಧರ್ಮ ಬಗ್ಗೆ ಭಾಷಣ ಮಾಡೋದನ್ನೇ ದಂಧೆ ಮಾಡ್ಕೊಂಡವ್ರು ನಿಂತು ಬಿಟ್ಕೊಂಡಿದ್ದಾರಲ್ಲ. ಈಗ ತೈ ತೈ ಕುಣಿದ್ರಲ್ಲಪ್ಪ ಎಲ್ಲರೂ ಬಂದು ಧರ್ಮ ರಕ್ಷಣೆ ಮಾಡ್ತೀವಿ ಅಂಥೇಳಿ. ಮತ್ತು ಈ ಯುವತಿ ಮೊನ್ನೆ ಪೀಡಿತರಾದಂಥ ಯುವತಿ, ಆ ಕುಟುಂಬ ಹಿಂದೂ ಒಕ್ಕಲಿಗ ಕುಟುಂಬ ಬಂದು ಮಾತಾಡಂಥೇಳಿ, ರಕ್ಷಣೆ ಮಾಡಂಥೇಳಿ. ಹಾಂ, ಇದೆಲ್ಲ ಅರ್ಥ ಆಗಿದೆ ಜನಕ್ಕೆ, ಜನಕ್ಕೆ ಅರ್ಥ ಆಗಿದೆ. ಹಾಂ, ಈಗ ಸಿಕ್ಕಿ ಬಿದ್ದಿದ್ದಾರೆ, ಸಿಕ್ಕಿ ಬಿದ್ದಿದ್ದನ್ನು ಹಿಂಗೆ ಹಿಡಿದು ಎಳಿಬೇಕಿಷ್ಟೇ, ಎಸ್ ಐ ಟಿ ಎಳಿಬೇಕು, ಅದನ್ನು ನಿಲ್ಸಕ್ಕೆ ನೋಡ್ತಾ ಇದ್ದಾರೆ.